Vidyarthi Vidyarthiniyare, ಫಸ್ಟ್ ಡೇ ಫಸ್ಟ್ ಶೋ ಒಳ್ಳೆ ರಿಯಾಕ್ಷನ್ಸ್ ಬರ್ತಾ ಇದೆ. ನಿಮ್ಮ ಫಸ್ಟ್ ರಿಯಾಕ್ಷನ್?
ನೋಡಿ, ಕಂಟೆಂಟ್ ಇದ್ರೆ ಕಂಟೆಂಟ್ ಗೆಲ್ಲುತ್ತೆ. ಆ ಕಂಟೆಂಟು ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯಲ್ಲಿದೆ. ಇದು ನನ್ನ ಮೊದಲನೇ ಚಿತ್ರ ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ. ನಾಲ್ಕು ಯುವ ತರುಣರು ಇದರಲ್ಲಿ ಭಾಗಿಯಾಗಿದ್ದಾರೆ. ಚಂದನ್ ಶೆಟ್ಟಿ ಲೀಡಲ್ಲಿದ್ದಾರೆ. ಒಂದು ಹೊಸ ಕಥೆಯನ್ನ ಎರಡು ವರ್ಷದ ಹಿಂದೆನೆ ಈಗೇನ್ ನಾವು ನೋಡ್ತಾ ಇದೀವಿ ಕರ್ನಾಟಕದಲ್ಲಿ, ಒಬ್ಬ ಎಂ ಪಿಯ ಕತೆ ಆಗಿರ್ಬೋದು, ಒಬ್ಬ ಎಂ ಎಲ್ ಸಿ ಕತೆ ಆಗಿರ್ಬೋದು, ಒಬ್ಬ ಚಿತ್ರನಟನ ಕತೆ ಆಗಿರ್ಬೋದು, ಒಬ್ಬ ರಾಜಕಾರಣಿಯ ಪೆನ್ ಡ್ರೈವ್ ಕತೆ ಆಗಿರ್ಬೋದು, ಎಲ್ಲವನ್ನು ಸೊಗಸಾಗಿ ಹಾಗೆ ಆಲೋಚನೆ ಮಾಡಿ ನಮ್ಮ ಜೀವನದಲ್ಲಿ ಡಿಜಿಟಲ್ ಹೇಗೆ ಅಡಿಕ್ಷನ್ ಆಗಿದೆ, ಆ ಡಿಜಿಟಲ್ ಅಡಿಕ್ಷನ್ ವಿರುದ್ಧ ಹೇಗೆ ಪೋಷಕರು ಟಾಕ್ಸಿಕ್ ತಮ್ಮ ಜೀವನದಲ್ಲೇ ಇದ್ದಾರೆ, ಮಕ್ಕಳ ಜೊತೆ ಗಮನ ಹರಿಸ್ತಾ ಇಲ್ಲ, ಅದನ್ನ ಬೋಧನೆ ಮಾಡ್ದೇ ಒಂದು ಎಂಟರ್ಟೈನ್ಮೆಂಟ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರನೇ ವಿದ್ಯಾರ್ಥಿ ವಿದ್ಯಾರ್ಥಿನಿ. ಇವತ್ತು ಮೊದಲನೇ ಶೋ, ಜನ ಇವತ್ತು ಚಪ್ಪಾಳೆ ತಟ್ಟಿದ್ದಾರೆ. ನೀವು ಬಂದು ಈ ಪಿಕ್ಚರ್ ನೋಡಿ ಅಂತ ಕೇಳ್ಕೊಂತಾ ಇದ್ದೀನಿ.
ಸರ್, ಇಲ್ಲಿ ಪ್ರಶಾಂತ್ ಸಂಬರ್ಗಿ ಅಂತ ತಕ್ಷಣ ಅವ್ರು ಸ್ವಲ್ಪ ಖಡಕ್ ಆಗಿ ಮಾತಾಡ್ತಾರಪ್ಪ, ನೇರವಾಗಿ ಮಾತಾಡ್ತಾರೆ ಅಂತ. ಸೊ ಇಲ್ಲಿ ನಿಮಗ್ ತಕ್ಕಾಗಿ ಒಂದು ಎಸ್ ಐ ಪಾತ್ರ ಅಂತ ಸ- ಸೃಷ್ಟಿಸ್ತಾರೆ. ಬಟ್ ಆ ಪಾತ್ರದಲ್ಲಿ ಒಬ್ಬ ಎಸ್ ಐ ಬಟ್ ಒಳ್ಳೆ ರೀತಿ ಇರಲ್ಲ.
ನೋಡಿ, ಆ, ಆಲೋಚನೆಯ ಜಗತ್ತು, ಕನಸಿನ ಜಗತ್ತು, ಸಿಲ್ವರ್ ಸ್ಕ್ರೀನಿನ ಜಗತ್ತಲ್ಲಿ ಒಂದು ಪರ್ದೆ ಹಾಕಿ ನಾನು ಏನು ಜೀವನದಲ್ಲಿ ಏನು ನಾನು ಮಾಡ್ತೀನೋ ಅದು ವಿರುದ್ಧವಾಗಿರ್ತಕ್ಕಂಥದ್ದು. ಯಾವ್ದ್ರ ಬಗ್ಗೆ ಹೋರಾಟ ಮಾಡ್ತೀನಿ, ಡ್ರಗ್ಸ್ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಚಿತ್ರದಲ್ಲಿ ಡ್ರಗ್ಸ್ಗೆ ಪ್ರೋತ್ಸಾಹ ಮಾಡಿರ್ತೀನಿ. ಎಲ್ಲವೂ ವಿರುದ್ಧವಾಗಿರ್ತದ್ದು. ಇದು ಕೇವಲ ಕಾಲ್ಪನಿಕ ಕತೆ. ಆ ಕಾಲ್ಪನಿಕ ಕಥೆಯಲ್ಲಿ ಒಂದು ಒಳ್ಳೆ ಸಂದೇಶ ಕೊಡೋದಿದೆಯಲ್ಲ, ಅದು ಉದ್ದೇಶ. ಉದ್ದೇಶ ಚೆನ್ನಾಗಿದೆ, ಬಣ್ಣ ಹಚ್ಚಿರೋದು ಮಾತ್ರ ಕಾಲ್ಪನಿಕ.
ಬಟ್ ಎಲ್ಲರೂ ನೀವು ಬಣ್ಣ ಹಚ್ಚಬಾರ್ದು ಅಂತ ನಿಮ್ಗೆ ಹೇಳಿದ್ರು, ಹಾಗೆ ರಿಯಲ್ ಆಗಿ ಕಾಣಿಸ್ಕೊಳ್ಬೇಕು ಅಂತ. And you looking good S I ಆಗಿ.
ಆ, ನೋಡಿ, ಗ್ರೇ ಹೇರ್ ನನಗೆ ಮೊದಲಿಂದ ಇದೆ, ಬಟ್ ಆ ಪಿಕ್ಚರ್ ಅಲ್ಲಿ ಗ್ರೇ ಕಲರ್ ಮಾಡ್ಕೋಬಾರ್ದು ಸರ್, ಸ್ವಲ್ಪ ಮೆಚೂರ್ ಆಗಿ ಕಾಣ್ಬೇಕು, ವಯಸ್ಸಾದವ್ರ ಹತ್ರ ಕಾಣ್ಬೇಕು ಅಂತ ಹೇಳಿದ್ರು. ಅದನ್ನ ನಾನು ಮೇಂಟೈನ್ ಮಾಡಿದ್ದೀನಿ. ಒಂದು ಎಸ್ ಐ ಪಾತ್ರ, ಕರಪ್ಟ್ ಎಸ್ ಐ ಪಾತ್ರ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಭ್ರಷ್ಟ ಅಧಿಕಾರಿ ಆಗಿರ್ತೀನಿ. ಆ ಭ್ರಷ್ಟ ಅಧಿಕಾರಿ ಹೇಗೆ ಮನೆ ಪರ ಮನೆ ಪರಿವರ್ತನೆ ಆಗುತ್ತೆ, ಮನ ಪರಿವರ್ತನೆ ಆಗುತ್ತೆ ಅನ್ನೋದೇ ಪಿಕ್ಚರ್.
ಎಸ್, ಎಲ್ಲರೂ ಸರಿ ಇರಲ್ಲ. ಸೊ ಹೇಗ್ ಸರಿ ಹೋಗ್ಬೇಕು ಅನ್ನೋದಕ್ಕೆ ಒಳ್ಳೆ ದಾರಿ, ಒಳ್ಳೆ ಮೆಸೇಜ್. ಅದ್ರ ಜೊತೆಗೆ ಸರ್, ನೀವೆಲ್ಲರೂ ಇಡೀ ಟೀಮ್ನ ನೋಡ್ತಾ ಇದ್ರೆ ಒಬ್ರಿಗೊಬ್ರು ಒಳ್ಳೆ ಸಪೋರ್ಟ್ ಇದೆ. ಚಂದನ್ ಸರ್ಗೆ ನಿಮ್ಮ ಸಪೋರ್ಟ್ ಎದ್ದು ಕಾಣಿಸ್ತಾ ಇದೆ. ಅವರು ಕೂಡ ಖುಷಿಯಾಗಿ ಹೇಳ್ಕೊಂಡ್ರು, ಏ ಸಪೋರ್ಟಿಂಗ್ ವೆರಿ ವೆಲ್ ಅಂತ. ಬಟ್ ಇದಕ್ಕೂ ಮುಂಚೆ ಒಂದಷ್ಟು ಕಾಂಟ್ರವರ್ಸಿ ಕಾಣಿಸ್ತಾ ಇತ್ತು ಇಬ್ಬರ ಮಧ್ಯೆ.
ನೋಡಿ, ಕಾಂಟ್ರವರ್ಸಿ ಖಂಡಿತ ಇರಲಿಲ್ಲ. ಚಂದನ್ ಶೆಟ್ಟಿ ನಾವು ಈಗಿಂದಲ್ಲ, ಎರಡ್ ಸಾವಿರದ ಎಂಟರಿಂದನೇ ಫ್ರೆಂಡು. ಯಾವ ಯೂಟ್ಯೂಬ್ ಮತ್ತು ಯಾವ ಮಾಧ್ಯಮ ತಮ್ನೇಲಲ್ಲಿ ಒಂದು ಕೆಟ್ಟ ಪದವನ್ನ ಇಟ್ಟು ಕತೆಗಳನ್ನ ಸೃಷ್ಟಿ ಮಾಡ್ತಾರಲ್ಲ, ಬರೇ ತಮ್ನೇಲಲ್ಲೇ ಒಂದು ಹೆಡ್ಡಿಂಗ್ ಹಾಕಿ ಬೇರೆ ಕತೆ ಮಾಡಿದ್ರಿಂದ ಅದು ಅನಾಹುತ ಆಗಿದ್ದು. ಆದ್ರೆ ನನ್ನ ಯಾವುದೇ ಇಂಟರ್ವ್ಯೂ ಆಗಲಿ ಅದು ಚಂದನ್ ಬಗ್ಗೆ ಹೇಳಿರೋದು ಚಂದನ್ನ ವಿರುದ್ಧವಾಗಿಯೋ, ಅದು ಚಂದನ ಅವಹೇಳನಕಾರಿಯಾಗಿಯೋ, ಚಂದನ್ನ ವಿರುದ್ಧ ಆಪೋಸಿಟ್ ಆಗಿ ಯಾವುದು ಮಾತಾಡಿಲ್ಲ. ನಾನು ಗಂಡಸರ ಹಕ್ಕ ಪರವಾಗಿ, ಚಂದನಿನ ಪರವಾಗಿ ಮಾತಾಡಿರೋದು. ತಮ್ನೇಲಿನ ಹೆಡ್ಡಿಂಗ್ ಲೈನ್ ಇಂದ ಕನ್ಫ್ಯೂಷನ್ ಆಗಿದ್ದು ಅರ್ಥ ಹೊರತು ಅದನ್ನ ನಾನು ಅವ್ರಿಗೆ ತಿಳಿ ಹೇಳಿದ್ದೇನೆ, ಒಪ್ಕೊಂಡಿದ್ದಾರೆ. ನಾವಿಬ್ರು ಕೆಲಸ ಮಾಡಿದ್ದೇವೆ, ಗೊತ್ತಿದೆ. ಅವರ ಮನೆ ಪ್ರಾಬ್ಲಮ್ಸ್ ಗೊತ್ತಿದೆ, ನಮ್ಮ ಮನೆ ಪ್ರಾಬ್ಲಮ್ಸ್ ಅವ್ರಿಗೆ ಗೊತ್ತಿದೆ, ಅವನ ಕನಸು ನನಗೆ ಗೊತ್ತಿದೆ, ನನ್ನ ಕನಸು ಅವನಿಗೆ ಗೊತ್ತಿದೆ. ಜೊತೆಗೆ ಹಂಚ್ಕೊಂಡಿದ್ದೀವಿ. ಆ ಹಂಚ್ ಆ ಖುಷಿಯನ್ನ ಇವತ್ತು ನಾವು ವಿದ್ಯಾರ್ಥಿ ವಿದ್ಯಾರ್ಥಿಗಳು ತೋರಿಸಿದ್ದೀವಿ.
ಸರ್, ಆಕ್ಚುಲಿ ನೀವು ಸಿಕ್ಕಿದ್ರಿಂದ ನಾನು ಈ ಪ್ರಶ್ನೆ ಇವಾಗ ತಗೊಳ್ತಾ ಇದ್ದೀನಿ ಸಿನಿಮಾ ನೋಡಿದ ಸಂದರ್ಭದಲ್ಲಿ. ಸರ್, ಈಗ ನಡೀತಾ ಇರುವಂತಹ ಒಂದು ಕರೆಂಟ್ ಅಫೇರ್ಸ್ ಎಲ್ಲ ನೋಡ್ತಾ ಇದ್ದಾರೆ, ಏನೇನ್ ಆಗ್ತಾ ಇದೆ, ಇಶ್ಯೂಸ್ ಆಗ್ತಾ ಇದೆ. ಒಂದ್ ಕಡೆ darshan ಸರ್ದು ಇರ್ಬೋದು, ಈಗ ಚಂದನ್ ಸರ್ದು ವಿಚಾರಗಳೆಲ್ಲ ಕೇಳಿ ಬಂದಿದ್ದಿರ್ಬೋದು. ಇದ್ರ ಬಗ್ಗೆ ಏನ್ ರಿಯಾಕ್ಟ್ ಮಾಡ್ತೀರಿ ಸರ್ ನೀವು?
ನೋಡಿ, ಚಿತ್ರನಟನ ಬಗ್ಗೆ ಮಾತಾಡಿ ಸಾಕಷ್ಟಾಗಿದೆ.
ನಾವು ಜೀವನದಲ್ಲಿ ಎಷ್ಟೋ ಒಳ್ಳೆ ಕೆಲಸ ಮಾಡಿದ್ದೀವಿ, ಆದ್ರೆ ಆ ಚಿತ್ರನಟನ ಅಭಿಮಾನಿಗಳು ನಮ್ಮನ್ನ ಏನ್ ಅಭಿಷೇಕ ಮಾಡ್ಬೇಕಾಗಿತ್ತು, ಜನರು ನಮ್ಮನ್ನ ಆಲ್ರೆಡಿ ಏನೇನೋ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ಆ ವಿಷಯ ನಾನು ಮಾತಾಡೋಕೆ ಇಷ್ಟ ಇಲ್ಲ. ಚಿತ್ರದ ಬಗ್ಗೆ, ವಿದ್ಯಾರ್ಥಿ ವಿದ್ಯಾರ್ಥಿ ಬಗ್ಗೆ ಮಾತಾಡೋಣ.
ಎಸ್ ಸರ್, ಹಾಗಿದ್ರೆ ಈಗ ಅದೊಂದು ಒಂದೊಳ್ಳೆ ಮೆಸೇಜ್ ಇತ್ತಲ್ಲ ಸರ್, ಎಲ್ಲರೂ ಸೇರಿ ನೀವು ಅಲ್ಲಿ ಈ ಸಿನಿಮಾದಲ್ಲಿ ನಾವು ಡೈರೆಕ್ಟರ್ನ ಮೆಚ್ಕೊಳ್ಳಬೇಕು ಆಸ್ you said. ಯಾಕೆಂದ್ರೆ ಇಲ್ಲಿ ಒಬ್ರು ಪೊಲಿಟಿಷಿಯನ್ ಇದ್ದಾರೆ, ಜರ್ನಲಿಸ್ಟ್ ಇದ್ದಾರೆ, ಕರಪ್ಟ್ ಎಸ್ ಐ ಇದ್ದಾರೆ, ಪ್ರತಿಯೊಬ್ಬರನ್ನು ಕೂಡ ಆಯ್ಕೆ ಮಾಡಿ ಅಂದ್ರೆ ಇದೆಲ್ಲ ಕಡೆ ಸಹಜವಾಗಿ ಕರಪ್ಷನ್ ಎಲ್ಲ ಡಿಪಾರ್ಟ್ಮೆಂಟ್ಲು ಇರೋದನ್ನ ತೋರಿಸಿದ್ರು.
ಜೀವನ ಮತ್ತು ಚಿತ್ರ, ಚಿತ್ರ ಜೀವನದ ಪ್ರತಿಬಿಂಬ, mirror of life, mirror of society. ಆ ಮಿರರ್ ಆಫ್ ಸೊಸೈಟಿಯನ್ನ ತೋರಿಸಿರೋದೇ ಅರುಣ್ ಅಮುಕ್ತ, ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಚಿತ್ರ ನಿರ್ದೇಶಕರು. ತುಂಬಾ ಎರಡು ವರ್ಷದ ಕಾಲ ಅದಕ್ಕೆ ಕತೆ ಬರೆದು ಆಲೋಚನೆ ಮಾಡಿ ಒಂದೊಂದು ಫ್ರೇಮ್ ಅನ್ನ ಇಟ್ಟಿರ್ತಕ್ಕಂಥದ್ದು ಅರುಣ್ ಅಮುಕ್ತ. ಈ ಚಿತ್ರದ ನಿಜವಾದ ಹೀರೋ ಅರುಣ್ ಅಮುಕ್ತ. ಆಮೇಲೆ ಚಂದನ್ ಶೆಟ್ಟಿ, ಆಮೇಲೆ ನಾಲ್ಕು ಜನ ಹುಡುಗರು, ಆಮೇಲೆ ಚಿಕ್ಕ ಹುಡುಗಿ ಶಾರದೆ, ಆಮೇಲೆ ನಾನು, ಆಮೇಲೆ ಸುನಿಲ್ ಪುರಾಣಿಕು, ಆಮೇಲೆ ಭಾವನಾ, ಆಮೇಲೆ ಅರವಿಂದು, ಹೀಗೆ ಅನೇಕರು ಬಂದು ಹೋಗ್ತಾರೆ. ಅದು ನಿಜವಾದ ಪಿಕ್ಚರಿನ ಹೀರೋ ಅರುಣ್ ಅಮುಕ್ತ.
ಸರ್, ನಿಮ್ಗೆ ಈ ಗೇಮ್ ಚೇಂಜರ್ ಅನ್ನುವಂಥ ಒಂದು ಪಾತ್ರ ನಿಮ್ಗೆ ಸಿಕ್ಕಿದಿದ್ರೆ ನೀವೇನಾದ್ರೂ ನೀವೇ ಬದಲಾಯಿಸಿ ಏನಾದ್ರೂ ಕ್ರಿಯೇಟ್ ಮಾಡಿ ಅನ್ನೋದಾದ್ರೆ ಲೈಫಲ್ಲಿ ಚಾನ್ಸ್ ಸಿಕ್ಕರೆ ಏನ ಬದಲಾಯಿಸೋದಕ್ಕೆ ಇಷ್ಟಪಡ್ತೀರಾ? ಯಾವ ರೀತಿ ಗೇಮ್ನ?
ನೋಡಿ, ನಾನು ಗೇಮ್ ಚೇಂಜರ್ ಆಗಿ ಎರಡ್ ಸಾವಿರದ ಹದಿನೆಂಟರಲ್ಲೇ ಮೀಟು ಬಗ್ಗೆ ಹೋರಾಡಿದೆ. ಗೇಮ್ ಚೇಂಜರ್ ಆಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕದ ಡ್ರಗ್ ಸ್ಕ್ಯಾಂಡಲ್ ಬಗ್ಗೆ ಕರ್ನಾಟಕ ಡ್ರಗ್ ಮುಕ್ತ ಆಗ್ಬೇಕು ಅಂತ ಹೋರಾಡಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲೇ ನಾನು ಗೇಮ್ ಚೇಂಜರ್ ಆಗಬೇಕು, ಡಬ್ಬಿಂಗ್ ತರಬೇಕು ಅಂತ ಕೋರ್ಟ್ಗೆ ಹೋದೆ. ಎರಡ್ ಸಾವಿರದ ಹತ್ತರಲ್ಲೇ ಲೇಕ್ ಒತ್ತುವರಿ ಬಗ್ಗೆ ಮಾತಾಡಿದ್ದೀನಿ. ಅನೇಕ ಗೇಮ್ ಚೇಂಜರ್ಗಳನ್ನ ಮಾಡಿದ್ದೇನೆ, ಜನರಿಗೆ ತಲುಪಿಲ್ಲ. ಇದು ನಿಜವಾದ ಗೇಮ್ ಚೇಂಜರು. ನಾನು ಯಾರು ಯಾರು ಅಂತ ಕೇಳ್ತಾ ಇರ್ತೀರಲ್ಲ, ನಾನೊಬ್ಬ ಕಲಾವಿದ ಅಂತ ಇವತ್ತು ತೋರಿಸ್ಕೊಟ್ಟಿದ್ದೇನೆ. Thank you, ಒಳ್ಳೇದಾಗ್ಲಿ, ಜೈ ಹಿಂದ್.